ಸ್ನೇಹಿತರೆ, ಇಂದಿನ ಕುಮಾರವ್ಯಾಸನ ಕರ್ಣಾಟ ಭಾರತ ಕಥಾಮಂಜರಿಗೆ ಸ್ವಾಗತ.
ಕುಮಾರವ್ಯಾಸ ತನ್ನ ಮೊದಲ ಪ್ರಾರ್ಥನಾ ಪದ್ಯದ ನಂತರ ಶಿವ, ಶ್ರೀರಾಮ, ಲಕ್ಷ್ಮಿ, ವಿಘ್ನೇಶ್ವರ ಹೀಗೆ ಅನೇಕ ಪ್ರಾರ್ಥನಾ ಪದ್ಯಗಳನ್ನು ಬರೆದಿದ್ದಾನೆ. ಮುಂದೆ ಆದಿಪರ್ವದ ಪೀಠಿಕಾ ಸಂಧಿಯ ಏಳನೇ ಪದ್ಯದಲ್ಲಿ ಒಂದು ಕುತೂಹಲಕರವಾದ ಬಿನ್ನಹವನ್ನು ಹೇಳುತ್ತಾನೆ. ಆ ಪದ್ಯ ಹೀಗಿದೆ: ವೀರನಾರಾಯಣನೆ ಕವಿ, ಲಿಪಿಕಾರ ಕುವರವ್ಯಾಸ, ಕೇಳುವ ಸೂರಿಗಳು ಸನಕಾದಿಗಳು ಜಂಗಮ ಜನಾರ್ದನರು. ಚಾರು ಕವಿತೆಯ ಬಳಕೆಯಲ್ಲ, ವಿಚಾರಿಸು ಒಡಳವಲ್ಲ, ಚಿತ್ತವ ಧಾರುಹೋ ಸರ್ವಜ್ಞರಾದರು ಸಲುಗೆ ಬಿನ್ನಪವ. ಇದರ ಅರ್ಥ, ಈ ಕೃತಿಯನ್ನು ರಚಿಸುತ್ತಿರುವ ಕೀರ್ತಿ ನಾರಾಯಣನಿಗೆ ಸಲ್ಲಬೇಕು. ಅದಕ್ಕೆ ವೀರನಾರಾಯಣನೇ ಕವಿ, ಲಿಪಿಕಾರ ಕುವರವ್ಯಾಸ. ನಾನು ಕೇವಲ ಲಿಪಿಕಾರ ಅಷ್ಟೇ. ಕೇಳುವ ಸೂರಿಗಳು ಸನಕಾದಿಗಳು ಜಂಗಮ ಜನಾರ್ದನರು ಎಂದರೆ ಸನಕಾದಿ ಮುನಿಗಳಿಗೂ ಸಮಾನವಾದ ಭಕ್ತರು ಇದನ್ನು ಕೇಳುತ್ತಾರೆ. ಚಾರು ಕವಿತೆಯ ಬಳಕೆಯಲ್ಲ, ಇದು ಕೇವಲ ಕಾವ್ಯದ ಸೊಗಸಿಗಾಗಿ ಬರೆದ ಸುಂದರ ಕಾವ್ಯವಲ್ಲ. ವಿಚಾರಿಸುವೊಡೆ ಅಡವಲ್ಲ. ವಿಚಾರ ಮಾಡಿ ನೋಡಿದರೆ ಇದು ಎಂಥ ಗಹನವಾದುದು ಎಂದು. ಚಿತ್ತ ಅವಧಾರು ಹೋ ಸರ್ವಜ್ಞರಾದರು, ಹೋ ಪಂಡಿತರಾದವರು ಇಲ್ಲಿ ಗಮನ ಕೊಟ್ಟು ಕೇಳಿರಿ. ಸಲುಗೆ ಬಿನ್ನಪವ ಎಂದು ನಿಮಗೆ ಬಿನ್ನಹಿಸಿಕೊಳ್ಳುವೆ. ಮುಂದಿನ ಪದ್ಯದೊಂದಿಗೆ ಮತ್ತೆ ಸಿಗೋಣ. ನಾನು ವಿಜಯ್ ಹನಕೆರೆ. ನಮಸ್ಕಾರ.